Chai ಇಪ್ಪತ್ತೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಾರ್ಥ ಮುರುಳಿ ಬಾಪ್ತಾದ ಮಧುಬನ ಮಧುರ ಮಕ್ಕಳೇ ಬೇಹದ್ದಿನ ಸ್ಕಾಲರ್ಶಿಪ್ ತೆಗೆದುಕೊಳ್ಳಬೇಕೆಂದರೆ ಅಭ್ಯಾಸ ಮಾಡಿ ಒಬ್ಬ ತಂದೆಯ ವಿನಃ ಮತ್ಯಾರೂ ಸಹ ನೆನಪಿಗೆ ಬರದಿರಲಿ ಪ್ರಶ್ನೆ ತಂದೆಯವರಾದ ನಂತರವೂ ಸಹ ಖುಷಿ ಇರುವುದಿಲ್ಲ ಅಂದಾಗ ಅದರ ಕಾರಣ ಏನಾಗಿದೆ ಉತ್ತರ ಬುದ್ಧಿಯಲ್ಲಿ ಪೂರ್ಣ ಜ್ಞಾನ ಇರುವುದಿಲ್ಲ ತಂದೆಯನ್ನು ಯಥಾರ್ಥ ರೀತಿ ನೆನಪು ಮಾಡುವುದಿಲ್ಲ ನೆನಪು ಮಾಡದಿರುವ ಕಾರಣ ಮಾಯೆ ಮೋಸ ಮಾಡುತ್ತದೆ ಇದರಿಂದ ಖುಷಿ ಇರುವುದಿಲ್ಲ ನೀವು ಮಕ್ಕಳ ಬುದ್ಧಿಯಲ್ಲಿ ನಶೆ ಇರಲಿ ತಂದೆ ನಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ ಅಂದಾಗ ಸದಾ ಉಲ್ಲಾಸ ಮತ್ತು ಖುಷಿ ಇರಲಿ ತಂದೆಯ ಯಾವ ಆಸ್ತಿ ಇದೆ ಪವಿತ್ರತೆ ಸುಖ ಮತ್ತು ಶಾಂತಿ ಇದರಲ್ಲಿ ಸಂಪೂರ್ಣರಾದರೆ ಆಗ ಖುಷಿ ಇರುವುದು ಓಂ ಶಾಂತಿ ತಂದೆಯೇ ಪದೇ ಪದೇ ಮಕ್ಕಳ ಗಮನವನ್ನು ಸೆಳೆಯುತ್ತಾರೆ ತಂದೆಯ ನೆನಪಿನಲ್ಲಿ ಕುಳಿತಿದ್ದೀರಾ ಬುದ್ಧಿಯು ಬೇರೆ ಕಡೆ ಓಡುವುದಿಲ್ಲವೇ ಬಾಬಾ ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಕರೆದಿರಿ ಪಾವನರಂತೂ ಅವಶ್ಯವಾಗಿ ಆಗಬೇಕಾಗಿದೆ ಮತ್ತು ಜ್ಞಾನವನ್ನಂತೂ ನೀವು ಯಾರಿಗೆ ಬೇಕಾದರೂ ತಿಳಿಸಬಹುದು ಈ ಸೃಷ್ಟಿ ಚಕ್ರವು ಹೇಗೆ ಸುತ್ತುತ್ತದೆ ಇದನ್ನು ನೀವು ಯಾರಿಗೆ ತಿಳಿಸಿದರೂ ಸಹ ತಕ್ಷಣ ತಿಳಿದುಕೊಳ್ಳುತ್ತಾರೆ ಬಲೆ ಪವಿತ್ರರಾಗಿರದಿದ್ದರೂ ಸಹ ಜ್ಞಾನವನ್ನಂತೂ ಓದುತ್ತಾರೆ ಯಾವುದೇ ದೊಡ್ಡ ಮಾತಿಲ್ಲ ಎಂಬತ್ನಾಲ್ಕು ಜನ್ಮಗಳ ಚಕ್ರ ಮತ್ತು ಪ್ರತಿಯೊಂದು ಯುಗದ ಆಯಸ್ಸು ಇಷ್ಟಿದೆ ಇಷ್ಟು ಜನ್ಮಗಳಿರುತ್ತವೆ ಇದರ ಸಂಬಂಧವೂ ನೆನಪಿನೊಂದಿಗೆ ಇಲ್ಲ ಇದು ವಿದ್ಯೆಯಾಗಿದೆ ತಂದೆಯು ಯಥಾರ್ಥವಾದ ಮಾತನ್ನು ತಿಳಿಸುತ್ತಾರೆ ಬಾಕಿ ಸತೋಪ್ರಧಾನರಾಗುವ ಮಾತಾಗಿದೆ ನೆನಪಿನಿಂದಲೇ ಆಗುತ್ತೀರಿ ನೆನಪು ಮಾಡದಿದ್ದರೆ ಬಹಳ ಚಿಕ್ಕದಾದ ಪದವಿಯನ್ನು ಪಡೆಯುತ್ತೀರಿ ಇಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ ಆದ್ದರಿಂದ ಅಟೆನ್ಷನ್ ಎಂದು ಹೇಳಲಾಗುತ್ತದೆ ಬುದ್ಧಿಯೋಗವು ತಂದೆಯ ಜೊತೆ ಇರಲಿ ಇದಕ್ಕೆ ಪ್ರಾಚೀನ ರಾಜಯೋಗವೆಂದು ಹೇಳಲಾಗುತ್ತದೆ ಶಿಕ್ಷಕರ ಜೊತೆ ಯೋಗವಂತೂ ಪ್ರತಿಯೊಬ್ಬರದ್ದು ಇರುತ್ತದೆ ಮೂಲ ಮಾತು ನೆನಪಿನದ್ದಾಗಿದೆ ನೆನಪಿನ ಯಾತ್ರೆಯಿಂದಲೇ ಸತೋಪ್ರಧಾನರಾಗಬೇಕಾಗಿದೆ ಮತ್ತು ಪ್ರಧಾನರಾಗಿ ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ ಬಾಕಿ ವಿದ್ಯೆಯಂತೂ ಬಹಳ ಸಹಜವಾಗಿದೆ ಚಿಕ್ಕ ಮಗುವೂ ಸಹ ಅರಿತುಕೊಳ್ಳಬಹುದು ನೆನಪಿನಲ್ಲಿಯೇ ಮಾಯೆಯ ಯುದ್ಧವು ನಡೆಯುತ್ತದೆ ನೀವು ತಂದೆಯನ್ನು ನೆನಪು ಮಾಡುತ್ತೀರಿ ಮತ್ತು ಮಾಯೆಯ ನೆನಪಿನಲ್ಲಿಯೇ ಯುದ್ಧವು ನಡೆಯುತ್ತದೆ ನೀವು ತಂದೆಯನ್ನು ನೆನಪು ಮಾಡುತ್ತೀರಿ ಮತ್ತೆ ಮಾಯೆಯು ತನ್ನ ಕಡೆ ಸೆಳೆದು ಮರೆಸಿಬಿಡುತ್ತದೆ ನನ್ನಲ್ಲಿ ಶಿವ ತಂದೆಯು ಕುಳಿತಿದ್ದಾರೆ ನಾನು ಶಿವನಾಗಿದ್ದೇನೆಂದು ಹೇಳುವುದಿಲ್ಲ ನಾನು ಆತ್ಮನಾಗಿದ್ದೇನೆ ಶಿವ ತಂದೆಯನ್ನು ನೆನಪು ಮಾಡಬೇಕಾಗಿದೆ ನನ್ನಲ್ಲಿಯೇ ಶಿವನ ಪ್ರವೇಶವಾಗಿದೆ ಎಂದು ಹೇಳಲು ಸಾಧ್ಯವಿಲ್ಲ ತಂದೆಯು ತಿಳಿಸುತ್ತಾರೆ ನಾನು ಯಾರಲ್ಲಿಯೂ ಹೋಗುವುದಿಲ್ಲ ನಾನು ಈ ರಥದಲ್ಲಿ ಸವಾರನಾಗಿ ಈ ಮಕ್ಕಳಿಗೆ ತಿಳಿಸುತ್ತೇನೆ ಆ ಯಾರಾದರೂ ಮಂದ ಬುದ್ಧಿಯ ಮಕ್ಕಳ ಬಳಿ ಒಳ್ಳೆಯ ವ್ಯಕ್ತಿಗಳು ಬಂದಾಗ ಅವರ ಸೇವಾರ್ಥವಾಗಿ ನಾನು ಪ್ರವೇಶ ಮಾಡಿ ದೃಷ್ಟಿಯನ್ನು ಕೊಡುತ್ತೇನೆ ಹೋಗಿ ಅವರಲ್ಲಿ ಸದಾ ಕುಳಿತುಕೊಳ್ಳುವುದಿಲ್ಲ ಬಹುರೂಪಗಳನ್ನು ಧಾರಣೆ ಮಾಡಿ ಅನ್ಯರ ಕಲ್ಯಾಣ ಮಾಡುತ್ತೇನೆ ಆದರೆ ನನ್ನಲ್ಲಿಯೇ ಶಿವತಂದೆಯ ಪ್ರವೇಶವಾಗಿದೆ ನನಗೆ ಶಿವತಂದೆಯು ಇದನ್ನು ಹೇಳುತ್ತಾರೆ ಎಂದು ಯಾರು ಹೇಳಲು ಸಾಧ್ಯವಿಲ್ಲ ಶಿವ ತಂದೆಯಂತೂ ಮಕ್ಕಳಿಗೆ ತಿಳಿಸುತ್ತಾರೆ ಮೂಲ ಮಾತು ಪಾವನರಾಗುವುದಾಗಿದೆ ಇದರಿಂದಲೇ ಪಾವನ ಪ್ರಪಂಚದಲ್ಲಿ ಹೋಗಲು ಸಾಧ್ಯ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ತಂದೆಯು ಬಹಳ ಸಹಜವಾಗಿ ತಿಳಿಸುತ್ತಾರೆ ಚಿತ್ರಗಳು ಸನ್ಮುಖದಲ್ಲಿವೆ ತಂದೆಯ ವಿನಃ ಈ ಜ್ಞಾನವನ್ನು ಮತ್ಯಾರು ಕೊಡಲು ಸಾಧ್ಯವಿಲ್ಲ ಆತ್ಮಕ್ಕೆ ಈ ಜ್ಞಾನವೂ ಸಿಗುತ್ತದೆ ಅದನ್ನೇ ಜ್ಞಾನದ ಮೂರನೆಯ ನೇತ್ರವೆಂದು ಹೇಳಲಾಗುತ್ತದೆ ಆತ್ಮಕ್ಕೆ ಸುಖ ದುಃಖವಾಗುತ್ತದೆ ಅದಕ್ಕೆ ಈ ಶರೀರವಿದೆಯಲ್ಲವೇ ಆತ್ಮವೇ ದೇವತೆಯಾಗುತ್ತದೆ ಯಾವುದೇ ಬ್ಯಾರಿಸ್ಟರ್ ಇತ್ಯಾದಿ ಆತ್ಮವೇ ಆಗುತ್ತದೆ ಅಂದಾಗ ಈಗ ತಂದೆಯು ಕುಳಿತು ಆತ್ಮಗಳೊಂದಿಗೆ ಮಾತನಾಡುತ್ತಾರೆ ತಮ್ಮ ಪರಿಚಯವನ್ನು ಕೊಡುತ್ತಾರೆ ನೀವು ದೇವತೆಗಳಾಗಿದ್ದಾಗ ಮನುಷ್ಯರೇ ಆಗಿದ್ದೀರಿ ಆದರೆ ಪವಿತ್ರ ಆತ್ಮಗಳಾಗಿದ್ದೀರಿ ಈಗ ನೀವು ಪವಿತ್ರರಲ್ಲ ಆದ್ದರಿಂದ ನಿಮಗೆ ದೇವತೆಗಳೆಂದು ಹೇಳಲು ಸಾಧ್ಯವಿಲ್ಲ ಈಗ ದೇವತೆಗಳಾಗಲು ಅವಶ್ಯವಾಗಿ ಪವಿತ್ರರಾಗಬೇಕಾಗಿದೆ ಆದ್ದರಿಂದ ತಂದೆಯನ್ನು ನೆನಪು ಮಾಡಬೇಕಾಗಿದೆ ಬಹಳಷ್ಟು ಮಂದಿ ಇದನ್ನೇ ಹೇಳುತ್ತಾರೆ ಬಾಬಾ ನನ್ನಿಂದ ಈ ತಪ್ಪಾಯಿತು ನಾನು ದೇಹಾಭಿಮಾನದಲ್ಲಿ ಬಂದು ಬಿಟ್ಟೆನೋ ತಂದೆಯು ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ ಮಕ್ಕಳೇ ಅವಶ್ಯವಾಗಿ ಪವಿತ್ರರಾಗಬೇಕು ಯಾವುದೇ ಪಾಪಗಳು ಮಾಡಬಾರದು ನೀವು ಸರ್ವಗುಣ ಸಂಪನ್ನರಾಗಬೇಕಾಗಿದೆ ಪಾವನರಾಗುವುದರಿಂದ ಮುಕ್ತಿಧಾಮಕ್ಕೆ ಹೊರಟು ಹೋಗುತ್ತೀರಿ ಮತ್ ಪ್ರಶ್ನೆಯನ್ನು ಹೇಳುವ ಮಾತೇ ಇಲ್ಲ ನೀವು ತಮ್ಮೊಂದಿಗೆ ಮಾತನಾಡಿ ಅನ್ಯ ಆತ್ಮಗಳ ಚಿಂತೆಯನ್ನು ಮಾಡಬೇಡಿ ಯುದ್ಧದಲ್ಲಿ ಎರಡು ಕೋಟಿ ಆತ್ಮಗಳು ಸತ್ತರು ಇಷ್ಟೆಲ್ಲ ಆತ್ಮಗಳು ಎಲ್ಲಿಗೆ ಓದರೆಂದು ಕೇಳುತ್ತಾರೆ ಅರೆ ಅವರು ಎಲ್ಲಿಯಾದರೂ ಹೋಗಲಿ ಅದರಲ್ಲಿ ನಿಮ್ಮದೇನು ಹೋಗುತ್ತದೆ ಆ ಚಿಂತನೆಯಲ್ಲಿ ನೀವೇಕೆ ತಮ್ಮ ಸಮಯವನ್ನು ವ್ಯರ್ಥ ಮಾಡುತ್ತೀರಿ ಮತ್ ಮಾತನ್ನು ಕೇಳುವ ಅವಶ್ಯಕತೆ ಇಲ್ಲ ಪಾವನರಾಗಿ ಪಾವನ ಪ್ರಪಂಚದ ಮಾಲೀಕರಾಗುವುದು ನಿಮ್ಮ ಕೆಲಸವಾಗಿದೆ ಅನ್ಯ ಮಾತುಗಳಲ್ಲಿ ಹೋಗುವುದರಿಂದ ತಬ್ಬಿಬ್ಬಾಗುತ್ತೀರಿ ಯಾರಿಗಾದರೂ ಪೂರ್ಣ ಉತ್ತರ ಸಿಕ್ಕದಿದ್ದರೆ ತಬ್ಬಿಬ್ಬಾಗುತ್ತಾರೆ ತಂದೆಯು ತಿಳಿಸುತ್ತಾರೆ ಮನ್ಮನಾಭವ ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳನ್ನು ಬಿಡಿ ನನ್ನ ಬಳಿಯೇ ನೀವು ಬರಬೇಕಾಗಿದೆ ಮನುಷ್ಯರು ಶರೀರವನ್ನು ಬಿಟ್ಟಾಗ ಯಾವಾಗ ಸ್ಮಶಾನದಲ್ಲಿ ತೆಗೆದುಕೊಂಡು ಹೋಗುವರೋ ಆ ಸಮಯದಲ್ಲಿ ಮುಖವನ್ನು ಈ ಕಡೆ ಮತ್ತು ಕಾಲುಗಳನ್ನು ಸ್ಮಶಾನದ ಕಡೆ ಇಡುತ್ತಾರೆ ಮತ್ತೆ ಸ್ಮಶಾನದ ಹತ್ತಿರ ತಲುಪಿದಾಗ ಕಾಲುಗಳನ್ನು ಈ ಕಡೆ ಮತ್ತು ಮುಖವನ್ನು ಸ್ಮಶಾನದ ಕಡೆ ತಿರುಗಿಸುತ್ತಾರೆ ನಿಮ್ಮದು ಸಹ ಮನೆಯು ಮೇಲಿದೆಯಲ್ಲವೇ ಪತಿತರು ಯಾರೂ ಮೇಲೆ ಹೋಗಲು ಸಾಧ್ಯವಿಲ್ಲ ಪಾವನರಾಗಲು ಬುದ್ಧಿಯೋಗವನ್ನು ತಂದೆಯ ಜೊತೆ ಜೋಡಿಸಬೇಕಾಗಿದೆ ತಂದೆಯ ಬಳಿ ಮುಕ್ತಿಧಾಮದಲ್ಲಿ ಹೋಗಬೇಕಾಗಿದೆ ಪತಿತರಾಗಿದ್ದಾರೆ ಆದ್ದರಿಂದಲೇ ಬಂದು ನಾವು ಪತಿತರನ್ನು ಪಾವನ ಮಾಡಿ ಮುಕ್ತರನ್ನಾಗಿ ಮಾಡಿ ಎಂದು ತಂದೆಯನ್ನು ಕರೆಯುತ್ತಾರೆ ಆದ್ದರಿಂದ ತಂದೆಯು ತಿಳಿಸುತ್ತಾರೆ ಈಗ ಪವಿತ್ರರಾಗಿ ತಂದೆಯು ಯಾವ ಭಾಷೆಯಲ್ಲಿ ತಿಳಿಸುತ್ತಾರೆಯೋ ಅದರಲ್ಲಿಯೇ ಕಲ್ಪಕಲ್ಪವು ತಿಳಿಸುತ್ತಾರೆ ಇವರದ್ದು ಯಾವ ಭಾಷೆಯಾಗಿರುವುದೋ ಆ ಭಾಷೆಯಲ್ಲಿಯೇ ತಿಳಿಸುತ್ತಾರಲ್ಲವೇ ಇತ್ತೀಚೆಗಂತೂ ಹಿಂದಿ ಭಾಷೆಯು ಬಹಳ ನಡೆಯುತ್ತದೆ ತಂದೆಯ ಭಾಷೆಯು ಬದಲಾಗುತ್ತದೆ ಎಂದಲ್ಲ ದೇವತೆಗಳ ಭಾಷೆಯು ಸಂಸ್ಕೃತವಲ್ಲ ಹಿಂದೂ ಧರ್ಮದ ಭಾಷೆಯೂ ಸಂಸ್ಕೃತವಲ್ಲ ಹಿಂದಿಯೇ ಆಗಿರಬೇಕೋ ಮತ್ತೆ ಸಂಸ್ಕೃತವನ್ನು ಏಕೆ ತೆಗೆದುಕೊಳ್ಳುತ್ತಾರೆ ಅಂದಾಗ ತಂದೆಯು ತಿಳಿಸುತ್ತಾರೆ ಇಲ್ಲಿ ಕುಳಿತುಕೊಂಡಾಗ ತಂದೆಯ ನೆನಪಿನಲ್ಲಿಯೇ ಕುಳಿತುಕೊಳ್ಳಬೇಕಾಗಿದೆ ಮತ್ ಮಾತಿನಲ್ಲಿ ನೀವು ಹೋಗಲೇಬೇಡಿ ಇಷ್ಟೊಂದು ಸೊಳ್ಳೆಗಳು ಎಲ್ಲಿ ಹೋಗುತ್ತವೆ ಭೂಕಂಪದಲ್ಲಿ ಅನೇಕ ಆತ್ಮಗಳು ಶರೀರ ಬಿಡುತ್ತಾರೆ ಆತ್ಮಗಳು ಎಲ್ಲಿಗೆ ಹೋಗುತ್ತಾರೆ ಎಂದು ಆಲೋಚನೆ ಮಾಡುವುದರಲ್ಲಿ ನಿಮ್ಮದೇನು ಹೋಗುತ್ತದೆ ನಿಮಗಂತೂ ತಂದೆಯು ಶ್ರೀಮತವನ್ನು ಕೊಟ್ಟಿದ್ದಾರೆ ತಮ್ಮ ಉನ್ನತಿಗಾಗಿ ಪುರುಷಾರ್ಥ ಮಾಡಿ ಅನ್ಯರ ಚಿಂತನೆಯಲ್ಲಿ ಹೋಗಬೇಡಿ ಹೀಗೆ ಹೋದರೆ ಅನೇಕ ಮಾತುಗಳ ಚಿಂತನೆಯಾಗಿ ಬಿಡುತ್ತದೆ ಕೇವಲ ನನ್ನೊಬ್ಬನನ್ನು ನೆನಪು ಮಾಡಿ ಯಾವುದಕ್ಕಾಗಿ ಕರೆದಿರೋ ಆ ಯುಕ್ತಿಯಲ್ಲಿ ನಡೆಯಿರಿ ನೀವು ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳಬೇಕಾಗಿದೆ ಅನ್ಯ ಮಾತುಗಳಲ್ಲಿ ಹೋಗಬಾರದು ಆದ್ದರಿಂದ ತಂದೆಯು ಹೇಳುತ್ತಾರೆ ಅಟೆನ್ಷನ್ ಬುದ್ಧಿಯು ಎಲ್ಲಿಯೂ ಹೋಗುವುದಿಲ್ಲ ಭಗವಂತನ ಶ್ರೀಮತವನ್ನು ಪಾಲಿಸಬೇಕಲ್ಲವೇ ಅನ್ಯ ಮಾತುಗಳಲ್ಲಿ ಲಾಭವಿಲ್ಲ ಮುಖ್ಯ ಮಾತು ಪಾವನರಾಗುವುದಾಗಿದೆ ಇದನ್ನು ಪಕ್ಕಾ ನೆನಪಿಡಿ ನಮ್ಮ ತಂದೆಯು ತಂದೆಯೂ ಆಗಿದ್ದಾರೆ ಶಿಕ್ಷಕನೂ ಆಗಿದ್ದಾರೆ ಸದ್ಗುರುವೂ ಆಗಿದ್ದಾರೆ ಇದನ್ನು ಅವಶ್ಯವಾಗಿ ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು ತಂದೆಯು ತಂದೆಯೂ ಆಗಿದ್ದಾರೆ ನಮಗೆ ಓದಿಸುತ್ತಾರೆ ಯೋಗವನ್ನು ಕಲಿಸುತ್ತಾರೆ ಶಿಕ್ಷಕರು ಓದಿಸುತ್ತಾರೆಂದರೆ ಬುದ್ಧಿಯೋಗವು ಶಿಕ್ಷಕರಲ್ಲಿ ಮತ್ತು ವಿದ್ಯೆಯಲ್ಲಿಯೇ ಹೋಗುತ್ತದೆ ಇದನ್ನೇ ತಂದೆಯು ಹೇಳುತ್ತಾರೆ ನೀವು ತಂದೆಯ ಮಕ್ಕಳಂತೂ ಆಗಿಬಿಟ್ಟಿರಿ ಮಕ್ಕಳಾಗಿರುವ ಕಾರಣವೇ ಇಲ್ಲಿ ಕುಳಿತಿದ್ದೀರಿ ಶಿಕ್ಷಕರಿಂದ ಓದುತ್ತಿದ್ದೀರಿ ಎಲ್ಲಿಯೇ ಇದ್ದರೂ ತಂದೆಯ ಮಕ್ಕಳಂತೂ ಆಗಿದ್ದೀರೆಂದ ಮೇಲೆ ವಿದ್ಯೆಯ ಮೇಲೆ ಗಮನ ಕೊಡಬೇಕಾಗಿದೆ ಶಿವ ತಂದೆಯನ್ನು ನೆನಪು ಮಾಡುತ್ತೀರೆಂದರೆ ವಿಕರ್ಮಗಳು ವಿನಾಶವಾಗುತ್ತವೆ ಮತ್ತು ನೀವು ಸತೋಪ್ರಧಾನರಾಗಿ ಬಿಡುತ್ತೀರಿ ಈ ಜ್ಞಾನವನ್ನು ಮತ್ಯಾರು ಕೊಡಲು ಸಾಧ್ಯವಿಲ್ಲ ಮನುಷ್ಯರಂತೂ ಘೋರ ಅಂಧಕಾರದಲ್ಲಿದ್ದಾರಲ್ಲವೇ ಜ್ಞಾನವನ್ನು ನೋಡಿ ಎಷ್ಟೊಂದು ಶಕ್ತಿ ಇದೆ ಶಕ್ತಿಯು ಎಲ್ಲಿಂದ ಸಿಗುತ್ತದೆ ತಂದೆಯಿಂದ ಶಕ್ತಿಯೂ ಸಿಗುತ್ತದೆ ಅದರಿಂದ ನೀವು ಪಾವನರಾಗುತ್ತೀರಿ ವಿದ್ಯೆಯು ಸಹಜವಾಗಿದೆ ಆ ವಿದ್ಯೆಯಲ್ಲಂತೂ ಬಹಳಷ್ಟು ತಿಂಗಳುಗಳು ಇಡಿಸುತ್ತವೆ ಇಲ್ಲಿ ಕೇವಲ ಏಳು ದಿನಗಳ ಸಾಪ್ತಾಹಿಕ ಶಿಕ್ಷಣವಾಗಿದೆ ಇದರಿಂದ ನೀವು ಎಲ್ಲವನ್ನು ಅರಿತುಕೊಳ್ಳುತ್ತೀರಿ ಮತ್ತು ಇದರಲ್ಲಿ ಬುದ್ಧಿಯ ಮೇಲೂ ಆಧಾರಿತವಾಗಿದೆ ಕೆಲವರು ಹೆಚ್ಚಿನ ಸಮಯವನ್ನು ತೊಡಗಿಸುತ್ತಾರೆ ಕೆಲವರು ಕಡಿಮೆ ಕೆಲವರಂತೂ ಎರಡು ಮೂರು ದಿನಗಳಲ್ಲಿ ಬಹಳ ಚೆನ್ನಾಗಿ ತಿಳಿದುಕೊಳ್ಳುತ್ತಾರೆ ಮೂಲ ಮಾತು ತಂದೆಯನ್ನು ನೆನಪು ಮಾಡುವುದು ಪವಿತ್ರರಾಗುವುದಾಗಿದೆ ಅದೇ ಕಷ್ಟವಾಗುತ್ತದೆ ಬಾಕಿ ವಿದ್ಯೆಯಂತೂ ಬಹಳ ಸಹಜವಾಗಿದೆ ಸ್ವದರ್ಶನ ಚಕ್ರಧಾರಿಗಳಾಗಬೇಕಾಗಿದೆ ಒಂದು ದಿನದ ಶಿಕ್ಷಣದಲ್ಲಿಯೂ ನೀವು ಎಲ್ಲವನ್ನು ಅರಿತುಕೊಳ್ಳಬಹುದು ನವಾತ್ಮಗಳಾಗಿದ್ದೇವೆ ಬೇಅದ್ದಿನ ತಂದೆಯ ಸಂತಾನರಾಗಿದ್ದೇವೆ ಅಂದ ಮೇಲೆ ನಾವು ಅವಶ್ಯವಾಗಿ ವಿಶ್ವದ ಮಾಲೀಕರಾದೆವು ಇದು ಬುದ್ಧಿಯಲ್ಲಿ ಬರುತ್ತದೆ ಎಲ್ಲವೇ ದೇವತೆಗಳಾಗಬೇಕೆಂದರೆ ದೈವಿ ಗುಣಗಳನ್ನು ಧಾರಣೆ ಮಾಡಬೇಕಾಗಿದೆ ಯಾರಿಗೆ ಬುದ್ಧಿಯಲ್ಲಿ ಬಂದು ಬಿಡುವುದೋ ಎಲ್ಲ ಹವ್ಯಾಸಗಳನ್ನು ಬಿಟ್ಟು ಬಿಡುತ್ತಾರೆ ನೀವು ಹೇಳಿ ಅಥವಾ ಹೇಳದಿರಿ ಎಲ್ಲವನ್ನು ತಾವಾಗಿಯೇ ಬಿಟ್ಟು ಬಿಡುತ್ತಾರೆ ಉಲ್ಟ ಪಲ್ಟ ಆಹಾರ ಪಾನೀಯ ಮದ್ಯಪಾನ ಇತ್ಯಾದಿಗಳನ್ನು ತಾವಾಗಿಯೇ ಬಿಟ್ಟು ಬಿಡುತ್ತಾರೆ ನಾವಂತೂ ವಾ ಈ ನಾರಾಯಣರ ಸಮಾನರಾಗಬೇಕಾಗಿದೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ರಾಜ್ಯ ಭಾಗ್ಯವು ಸಿಗುತ್ತದೆ ಮೇಲೆ ನಾವೇಕೆ ಬಿಡಬೇಕೋ ಹಿಡಿದುಕೊಂಡು ಬಿಡಬೇಕೋ ಮುಖ್ಯ ಮಾತು ನೆನಪಿನ ಯಾತ್ರೆಯಾಗಿದೆ ಬಾಕಿ ಎಂಬತ್ನಾಲ್ಕು ಜನ್ಮಗಳ ಚಕ್ರವಂತೂ ಒಂದು ಸೆಕೆಂಡಿನಲ್ಲಿ ಸಿಕ್ಕಿಬಿಡುತ್ತದೆ ನೋಡುವುದರಿಂದಲೇ ಅರಿತುಕೊಳ್ಳುತ್ತಾರೆ ಹೊಸ ವೃಕ್ಷವೂ ಅವಶ್ಯವಾಗಿ ಚಿಕ್ಕದಾಗಿರುವುದು ಈಗಂತೂ ಎಷ್ಟು ದೊಡ್ಡ ವೃಕ್ಷ ತಮೋಪ್ರಧಾನವಾಗಿ ಬಿಟ್ಟಿದೆ ನಾಳೆ ಮತ್ತೆ ಹೊಸ ಚಿಕ್ಕ ವೃಕ್ಷವಾಗಿ ಬಿಡುವುದು ನಿಮಗೆ ಗೊತ್ತಿದೆ ಈ ಜ್ಞಾನವು ನಿಮಗೆ ಎಂದೂ ಯಾರಿಂದಲೂ ಸಿಗಲು ಸಾಧ್ಯವಿಲ್ಲ ಇದು ವಿದ್ಯೆಯಾಗಿದೆ ಮೊದಲ ಮುಖ್ಯ ಶಿಕ್ಷಣವೂ ಸಿಗುತ್ತದೆ ಮೊದಲು ತಂದೆಯನ್ನು ನೆನಪು ಮಾಡಿ ತಂದೆಯು ಓದಿಸುತ್ತಿದ್ದಾರೆ ಎಂಬುದನ್ನು ನಿಶ್ಚಯ ಮಾಡಿಕೊಳ್ಳಿ ವಾಚ ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತೇನೆ ಮತ್ ಮನುಷ್ಯರು ಈ ರೀತಿ ಹೇಳುವುದಿಲ್ಲ ಶಿಕ್ಷಕರು ಓದಿಸುತ್ತಾರೆಂದರೆ ಅವಶ್ಯವಾಗಿ ಶಿಕ್ಷಕರನ್ನು ನೆನಪು ಮಾಡುತ್ತಾರಲ್ಲವೇ ಬೇಹದ್ದಿನ ತಂದೆಯೇ ಆಗಿದ್ದಾರೆ ತಂದೆಯೇ ನಮ್ಮನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ ಆದರೆ ಆತ್ಮವು ಹೇಗೆ ಪವಿತ್ರವಾಗುತ್ತದೆ ಇದನ್ನು ಯಾರೂ ತಿಳಿಸಲು ಸಾಧ್ಯವಿಲ್ಲ ಬಲೆ ತಮ್ಮನ್ನು ಭಗವಂತನೆಂದು ಹೇಳಿಕೊಳ್ಳಲಿ ಏನಾದರೂ ಹೇಳಿಕೊಳ್ಳಲಿ ಆದರೆ ಪಾವನರನ್ನಾಗಿ ಮಾಡಲು ಸಾಧ್ಯವಿಲ್ಲ ಇತ್ತೀಚೆಗೆ ಅನೇಕರು ಭಗವಂತರಾಗಿ ಬಿಟ್ಟಿದ್ದಾರೆ ಮನುಷ್ಯರು ತಬ್ಬಿಬ್ಬಾಗುತ್ತಾರೆ ಹೇಳುತ್ತಾರೆ ಅನೇಕ ಧರ್ಮಗಳು ಸ್ಥಾಪನೆಯಾಗುತ್ತವೆ ಯಾವುದು ಸರಿ ಎಂದು ಏನು ಗೊತ್ತು ಬಲೆ ನಿಮ್ಮ ಪ್ರದರ್ಶನಿ ಹಾಗೂ ಮ್ಯೂಸಿಯಂನ ಉದ್ಘಾಟನೆ ಮಾಡುತ್ತಾರೆ ಆದರೆ ಏನೂ ತಿಳಿದುಕೊಂಡಿಲ್ಲ ವಾಸ್ತವದಲ್ಲಿ ಉದ್ಘಾಟನೆಯಂತೂ ಆಗಿಯೇ ಬಿಟ್ಟಿದೆ ಮೊದಲು ಫೌಂಡೇಶನ್ ಬೀಳುತ್ತದೆ ನಂತರ ಯಾವಾಗ ಮನೆಯಾಗಿ ತಯಾರಾಗುವುದೋ ಆಗ ಉದ್ಘಾಟನೆ ಯಾಗುತ್ತದೆ ಫೌಂಡೇಶನ್ ಹಾಕಲು ಕರೆಸಲಾಗುತ್ತದೆ ಅಂದಾಗ ಇದನ್ನು ಸಹ ತಂದೆಯು ಸ್ಥಾಪನೆ ಮಾಡಿಬಿಟ್ಟಿದ್ದಾರೆ ಬಾಕಿ ಹೊಸ ಪ್ರಪಂಚದ ಉದ್ಘಾಟನೆಯೂ ಆಗಲೇಬೇಕಾಗಿದೆ ಅದರಲ್ಲಿ ಯಾರು ಉದ್ಘಾಟನೆ ಮಾಡುವ ಅವಶ್ಯಕತೆ ಇಲ್ಲ ಉದ್ಘಾಟನೆಯಂತೂ ಸ್ವತಃ ಆಗಿಯೇ ಬಿಟ್ಟಿದೆ ನಾವು ಇಲ್ಲಿ ಓದಿ ಹೊಸ ಪ್ರಪಂಚಕ್ಕೆ ಹೊರಟು ಹೋಗುತ್ತೇವೆ ನೀವು ತಿಳಿದುಕೊಂಡಿದ್ದೀರಿ ಈಗ ನಾವು ಸ್ಥಾಪನೆ ಮಾಡುತ್ತಿದ್ದೇವೆ ಅದಕ್ಕಾಗಿಯೇ ಪರಿಶ್ರಮ ಪಡಲಾಗುತ್ತದೆ ವಿನಾಶವಾದಾಗ ಮತ್ತೆ ಈ ಪ್ರಪಂಚವೇ ಬದಲಾಗುತ್ತದೆ ಮತ್ತೆ ನೀವು ಹೊಸ ಪ್ರಪಂಚದಲ್ಲಿ ರಾಜ್ಯ ಮಾಡಲು ಬರುತ್ತೀರಿ ಸತ್ಯಯುಗದ ಸ್ಥಾಪನೆಯನ್ನು ತಂದೆಯು ಮಾಡಿದ್ದಾರೆ ಮತ್ತೆ ನೀವು ಬರುತ್ತೀರೆಂದರೆ ಸ್ವರ್ಗದ ರಾಜಧಾನಿಯು ಸಿಕ್ಕಿಬಿಡುತ್ತದೆ ಬಾಕಿ ಉದ್ಘಾಟನಾ ಸಮಾರಂಭವನ್ನು ಯಾರು ಮಾಡುತ್ತಾರೆ ತಂದೆಯಂತೂ ಸ್ವರ್ಗದಲ್ಲಿ ಬರುವುದಿಲ್ಲ ಸ್ವರ್ಗವು ಹೇಗಿರುತ್ತದೆ ಎಂಬುದನ್ನು ಮುಂದೆ ಓದಂತೆ ನೋಡಬೇಕಾಗಿದೆ ಅಂತಿಮದಲ್ಲಿ ಏನಾಗುತ್ತದೆ ಎಂಬುದನ್ನು ಮುಂದೆ ಓದಂತೆ ತಿಳಿದುಕೊಳ್ಳುತ್ತೀರಿ ನೀವು ಮಕ್ಕಳಿಗೆ ಗೊತ್ತಿದೆ ಪವಿತ್ರತೆಯ ವಿನಃ ಗೌರವಪೂರ್ಣವಾಗಿ ಸ್ವರ್ಗದಲ್ಲಿ ಹೋಗಲು ಸಾಧ್ಯವಿಲ್ಲ ಮತ್ತು ಇಷ್ಟು ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ ಆದ್ದರಿಂದ ತಂದೆಯು ತಿಳಿಸುತ್ತಾರೆ ಹೆಚ್ಚಿನ ಪುರುಷಾರ್ಥ ಮಾಡಿ ಉದ್ಯೋಗ ವ್ಯವಹಾರಗಳನ್ನು ಬಲೆ ಮಾಡಿ ಆದರೆ ಹೆಚ್ಚಿನ ಹಣವನ್ನು ಏನು ಮಾಡುತ್ತೀರಿ ಹಣವನ್ನಂತೂ ತಿನ್ನಲು ಸಾಧ್ಯವಿಲ್ಲ ನಿಮ್ಮ ಮಕ್ಕಳು ಮರಿ ಮಕ್ಕಳು ಮೊದಲಾದವರು ಯಾರೂ ತಿನ್ನುವುದಿಲ್ಲ ಎಲ್ಲವೂ ಮಣ್ಣು ಪಾಲಾಗಿ ಬಿಡುತ್ತದೆ ಆದ್ದರಿಂದ ಯುಕ್ತಿಯಿಂದ ಸ್ವಲ್ಪ ಹಣವನ್ನು ಶೇಖರಣೆ ಮಾಡಿ ಉಳಿದೆಲ್ಲವನ್ನು ವರ್ಗಾವಣೆ ಮಾಡಿಬಿಡಿ ಎಲ್ಲರೂ ವರ್ಗಾವಣೆ ಮಾಡುವುದಿಲ್ಲ ಅರ್ಥಾತ್ ಸಫಲ ಮಾಡುವುದಿಲ್ಲ ಬಡವರೇ ಬೇಗನೆ ಸಫಲ ಮಾಡುತ್ತಾರೆ ಭಕ್ತಿ ಮಾರ್ಗದಲ್ಲಿ ಒಂದು ಜನ್ಮಕ್ಕಾಗಿ ದಾನ ಪುಣ್ಯವನ್ನು ಮಾಡುತ್ತಾರೆ ಆದರೆ ಅದು ಪರೋಕ್ಷವಾಗಿದೆ ಇದು ಪ್ರತ್ಯಕ್ಷವಾಗಿದೆ ಪತಿತ ಮನುಷ್ಯರದ್ದು ಪತಿತರೊಂದಿಗೆ ಲೇವಾದೇವಿ ಇದೆ ಈಗಂತೂ ತಂದೆಯೂ ಬಂದಿದ್ದಾರೆ ನಿಮಗೆ ಪತಿತರೊಂದಿಗೆ ಲೇವಾದೇವಿ ಇಲ್ಲ ನೀವು ಬ್ರಾಹ್ಮಣರಾಗಿದ್ದೀರಿ ಬ್ರಾಹ್ಮಣರಿಗೆ ನೀವು ಸಹಯೋಗ ಕೊಡಬೇಕಾಗಿದೆ ಯಾರು ಸರ್ವೀಸ್ ಮಾಡುವರೋ ಅವರಿಗೆ ಸಹಯೋಗದ ಅವಶ್ಯಕತೆ ಇಲ್ಲ ಇಲ್ಲಿ ಬಡವರು ಸಾಹುಕಾರರು ಎಲ್ಲರೂ ಬರುತ್ತಾರೆ ಬಾಕಿ ಕೋಟ್ಯಾಧೀಶ್ವರರು ಬರುವುದು ಬಹಳ ವಿರಳ ತಂದೆಯು ತಿಳಿಸುತ್ತಾರೆ ನಾನು ಬಡವರ ಬಂಧುವಾಗಿದ್ದೇನೆ ಭಾರತವು ಬಹಳ ಬಡ ರಾಷ್ಟ್ರವಾಗಿದೆ ನಾನು ಬರುವುದೇ ಭಾರತದಲ್ಲಿ ಅದರಲ್ಲಿಯೂ ಈ ಅಬೂ ಪರ್ವತವು ಎಲ್ಲದಕ್ಕಿಂತ ದೊಡ್ಡ ತೀರ್ಥ ಸ್ಥಾನವಾಗಿದೆ ತಂದೆಯು ಇಲ್ಲಿಗೆ ಬಂದು ಇಡೀ ವಿಶ್ವದ ಸದ್ಗತಿ ಮಾಡುತ್ತಾರೆ ಇದು ನರಕವಾಗಿದೆ ನರಕದಿಂದ ಮತ್ತೆ ಸ್ವರ್ಗವು ಹೇಗಾಗುತ್ತದೆ ಎಂಬುದು ನಿಮಗೆ ತಿಳಿದಿದೆ ಈಗ ನಿಮ್ಮ ಬುದ್ಧಿಯಲ್ಲಿ ಪೂರ್ಣ ಜ್ಞಾನವಿದೆ ತಂದೆಯು ಇಂತಹ ಯುಕ್ತಿಯನ್ನು ತಿಳಿಸುತ್ತಾರೆ ಅದರಿಂದ ಎಲ್ಲರ ಕಲ್ಯಾಣ ಮಾಡುತ್ತಾರೆ ಸತ್ಯಯುಗದಲ್ಲಿ ಯಾವುದೇ ಅಕಲ್ಯಾಣದ ಮಾತಾಗಲಿ ಅಳುವುದು ದುಃಖಿಸುವುದು ಯಾವುದೇ ಮಾತಿರುವುದಿಲ್ಲ ಈಗಂತೂ ತಂದೆಯು ಜ್ಞಾನ ಸಾಗರ ಸುಖದ ಸಾಗರ ಎಂಬ ಯಾವ ಮಹಿಮೆ ಇದೆ ಅದು ನಿಮ್ಮದು ಆಗಿದೆ ನೀವು ಸಹ ಆನಂದದ ಸಾಗರರಾಗುತ್ತೀರಿ ಅನೇಕರಿಗೆ ಸುಖವನ್ನು ಕೊಡುತ್ತೀರಿ ಮತ್ತೆ ಯಾವಾಗ ನಿಮ್ಮ ಆತ್ಮವು ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುವುದೋ ಆಗ ಅಲ್ಲಿ ನಿಮ್ಮ ಆತ್ಮವು ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುವುದೋ ಆಗ ಅಲ್ಲಿ ನಿಮ್ಮ ಮಹಿಮೆಯು ಬದಲಾಗುವುದು ಆಗ ನಿಮಗೆ ಸರ್ವಗುಣ ಸಂಪನ್ನರೆಂದು ಹೇಳುತ್ತಾರೆ ಈಗ ನೀವು ನರಕದಲ್ಲಿ ಕುಳಿತಿದ್ದೀರಿ ಇದಕ್ಕೆ ಮುಳ್ಳಿನ ಕಾಡೆಂದು ಹೇಳಲಾಗುತ್ತದೆ ತಂದೆಗೆ ಮಾಲೀಕ ಅಂಬಿಗನೆಂದು ಹೇಳಲಾಗುತ್ತದೆ ನಮ್ಮ ದೋಣಿಯನ್ನು ಪಾರು ಮಾಡಿ ಎಂದು ಆಡುತ್ತಾರೆ ಏಕೆಂದರೆ ದುಃಖಿಯಾಗಿದ್ದಾರೆ ಆದ್ದರಿಂದ ಆತ್ಮವು ಕರೆಯುತ್ತದೆ ಬಲೆ ಮಹಿಮೆಯನ್ನು ಆಡುತ್ತಾರೆ ಆದರೆ ಏನೂ ತಿಳಿದುಕೊಂಡಿಲ್ಲ ಏನು ಬಂದರೆ ಅದನ್ನು ಹೇಳಿಬಿಡುತ್ತಾರೆ ಸರ್ವಶ್ರೇಷ್ಠ ಭಗವಂತನ ನಿಂದನೆ ಮಾಡುತ್ತಿರುತ್ತಾರೆ ನಾವಂತೂ ಆಸ್ತಿಕರಾಗಿದ್ದೇವೆ ಸರ್ವರ ಸದ್ಗತಿ ದಾತ ತಂದೆಯನ್ನು ನಾವು ಅರಿತುಕೊಂಡಿದ್ದೇವೆಂದು ನೀವು ಕೇಳುತ್ತೀರಿ ತಂದೆಯೇ ತಮ್ಮ ಪರಿಚಯವನ್ನು ಕೊಟ್ಟಿದ್ದಾರೆ ನೀವು ಭಕ್ತಿ ಮಾಡುವುದಿಲ್ಲ ಆದ್ದರಿಂದ ಎಷ್ಟೊಂದು ತೊಂದರೆ ಕೊಡುತ್ತಾರೆ ಅವರದ್ದು ಮೆಜಾರಿಟಿ ಇದೆ ನಿಮ್ಮದ್ದು ಮೆಜಾರಿಟಿ ಇದೆ ಯಾವಾಗ ನಿಮ್ಮದ್ದು ಹೆಚ್ಚಾಗುವುದೋ ಆಗ ಅವರಿಗೂ ಆಕರ್ಷಿತವಾಗುವುದು ಬುದ್ಧಿಯ ಬೀಗವು ತೆರೆಯುತ್ತಾ ಹೋಗುತ್ತದೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತ್ ಪಿತಾ ಬಾಪ್ತಾದಾರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ಧಾರಣೆಗಾಗಿ ಮುಖ್ಯ ಸಾರ ಹೇಗೆ ಶಿವಬಾಬಾರವರದ್ದು ಯಾವುದೇ ತೋರ್ಪಡಿಸುವಿಕೆ ಇಲ್ಲ ಸೇವಕರಾಗಿ ಮಕ್ಕಳಿಗೆ ಓದಿಸಲು ಬಂದಿದ್ದಾರೆ ಹಾಗೆ ಅಥಾರಿಟಿ ಇದ್ದರೂ ಸಹ ನಿರಹಂಕಾರಿಯಾಗಿರಬೇಕು ಪಾವನರಾಗಿ ಪಾವನ ಮಾಡುವ ಸೇವೆಯನ್ನು ಮಾಡಬೇಕಾಗಿದೆ ವಿನಾಶಕಾಲದ ಸಮಯ ಈಶ್ವರಿಯ ಲಾಟರಿ ತೆಗೆದುಕೊಳ್ಳಲು ಪ್ರೀತಿ ಬುದ್ಧಿಯವರಾಗಿ ನೆನಪಿನಲ್ಲಿ ಇರುವ ಅಥವಾ ದೈವಿ ಗುಣಗಳನ್ನು ಧಾರಣೆ ಮಾಡುವ ರೇಸ್ ಮಾಡಬೇಕಾಗಿದೆ ವರದಾನ ಶುದ್ಧ ಸಂಕಲ್ಪಗಳ ಮುತ್ತಿಗೆಯ ಮೂಲಕ ಸುರಕ್ಷಿತತೆಯ ಅನುಭವ ಮಾಡುವಂತಹ ಮತ್ತು ಮಾಡಿಸುವಂತಹ ಶಕ್ತಿಶಾಲಿ ಆತ್ಮಭವ ಶಕ್ತಿಶಾಲಿ ಆತ್ಮ ಯಾರೆಂದರೆ ಯಾರು ದೃಢತೆಯ ಶಕ್ತಿಯ ಮುಖಾಂತರ ಸೆಕೆಂಡಿಗಿಂತಲೂ ಕಡಿಮೆ ಸಮಯದಲ್ಲಿ ವ್ಯರ್ಥವನ್ನು ಸಮಾಪ್ತಿ ಮಾಡುವಂತವರು ಶುದ್ಧ ಸಂಕಲ್ಪದ ಶಕ್ತಿಯನ್ನು ಗುರುತಿಸಿ ಒಂದು ಶುದ್ಧ ಹಾಗೂ ಶಕ್ತಿಶಾಲಿ ಸಂಕಲ್ಪ ಬಹಳ ಕಮಾಲ್ ಮಾಡಿಸುತ್ತದೆ ಕೇವಲ ಯಾವುದೇ ದೃಢ ಸಂಕಲ್ಪ ಮಾಡಿ ಆಗ ದೃಢತೆ ಸಫಲತೆಯನ್ನು ತರುತ್ತದೆ ಎಲ್ಲರಿಗಾಗಿ ಶುದ್ಧ ಸಂಕಲ್ಪಗಳ ಬಂಧನ ಮುತ್ತಿಗೆ ಈ ರೀತಿ ಬಂಧಿಸಿ ಇದರಿಂದ ಯಾರಾದರೂ ಸ್ವಲ್ಪ ಬಲಹೀನರಾಗಿದ್ದರೂ ಸಹ ಅವರಿಗೂ ಸಹ ಈ ಮುತ್ತಿಗೆ ಒಂದು ಛತ್ರ ಛಾಯೆಯಾಗಿ ಬಿಡುತ್ತದೆ ಸುರಕ್ಷತೆಯ ಸಾಧನ ಅಥವಾ ಕೋಟೆಯಾಗಿ ಬಿಡುತ್ತದೆ ಸ್ಲೋಗನ್ ಎಲ್ಲಕ್ಕಿಂತಲೂ ಶ್ರೇಷ್ಠ ಭಾಗ್ಯ ಇವರದ್ದೇ ಆಗಿದೆ ಯಾರಿಗೆ ಭಗವಂತನಿಂದ ನೇರ ಪಾಲನೆ ವಿದ್ಯೆ ಮತ್ತು ಶ್ರೇಷ್ಠ ಜೀವನಕ್ಕೆ ಶ್ರೀಮತ ಸಿಗುತ್ತದೆ ಒಳ್ಳೆಯದು ಓಂ ಶಾಂತಿ ಓಂ ಶಾಂತಿ